akashavani Hassan.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕಾರ್ಯಕ್ರಮದ ನಿರ್ವಹಣೆ ಬಿ ವಿ ಶ್ರೀಧರ್.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನವೊಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತು ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕರ್ನಾಟಕದ ಪಕ್ಷಿಧಾಮಗಳು ಈ ಕುರಿತು ಮಾತನಾಡುತ್ತಿದ್ದಾರೆ doctor Hemanth Gowda.
Doctor K Hemanth Gowda ಅವರು ಮೂಲತಃ ಹಾಸನ ತಾಲೂಕು ಒಳಗೆರೆಹಳ್ಳಿ ಕೊಪ್ಪಲು ಗ್ರಾಮದವರು. ತಂದೆ ಶ್ರೀ ಹುಚ್ಚೇಗೌಡ, ತಾಯಿ ಶ್ರೀಮತಿ ಕಾಂತಮ್ಮ. ಬಿವಿಎಸ್ಸಿ, ಎಂವಿಎಸ್ಸಿ ಹಾಗೂ ಪಿಎಚ್ಡಿ ಪದವಿ ಪಡೆದಿರುವ ಇವರು ಕರ್ನಾಟಕ ಸರ್ಕಾರದ ಪಶುವೈದ್ಯಕೀಯ ಹಾಗೂ ಪಶುಪಾಲನಾ ಇಲಾಖೆಯಲ್ಲಿ ಸಹಾಯಕ ಪಶುವೈದ್ಯಾಧಿಕಾರಿಯಾಗಿ ಸೇವೆ ಆರಂಭಿಸಿ ಪ್ರಸ್ತುತ ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಪಶುವೈದ್ಯಕೀಯ ಹಾಗೂ ಪಶುಸಂಗೋಪನೆಗೆ ಸಂಬಂಧಿಸಿದಂತೆ ಇದುವರೆಗೆ ಐದು ಪುಸ್ತಕಗಳನ್ನು ಪ್ರಕಟಿಸಿದ್ದಾರೆ. ಸುಮಾರು ಮೂವತ್ತು ಸಂಶೋಧನಾ ಲೇಖನಗಳನ್ನು ವಿವಿಧ ವಿಚಾರ ಸಂಕಿರಣಗಳಲ್ಲಿ ಪ್ರಕಟಿಸಿರುವ ಇವರು ಪಶುಸಂಗೋಪನೆಗೆ ಸಂಬಂಧಿಸಿದ ಇಪ್ಪತ್ತೈದಕ್ಕೂ ಅಧಿಕ ಆಕಾಶವಾಣಿ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ. ಬಹುಮುಖ ಪ್ರತಿಭೆಯುಳ್ಳ ಡಾಕ್ಟರ್ ಹೇಮಂತ್ ಗೌಡ ಅವರ ಸಾಧನೆಗಾಗಿ ಇದುವರೆಗೆ ಭಾರತ ಸರ್ಕಾರದ ಇನ್ಸ್ಪೈರ್ ಅವಾರ್ಡ್, ಕರ್ನಾಟಕ ಸರ್ಕಾರದ ಬೆಸ್ಟ್ ಓರಲ್ ಅವಾರ್ಡ್ ಸೇರಿದಂತೆ ಮುಂತಾದ ಪ್ರಶಸ್ತಿಗಳು ಒಲಿದು ಬಂದಿವೆ. ಇದೀಗ ಹೇಮಂತ್ ಗೌಡ ಅವರು ಕರ್ನಾಟಕದ ಪಕ್ಷಿಧಾಮಗಳ ಕುರಿತ ಸಂಗತಿಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ.
ನಮಸ್ತೆ. ಈ ದಿನ ನಾವು ಪ್ರಕೃತಿಯ ಒಂದು ಅದ್ಭುತ ಅಂಶವಾದಂತಹ ಪಕ್ಷಿಗಳ ಬಗ್ಗೆ ಮತ್ತು ಕರ್ನಾಟಕದಲ್ಲಿನ ವಿವಿಧ ಪಕ್ಷಿಧಾಮಗಳ ಬಗ್ಗೆ ತಿಳಿಯೋಣ. ಕರ್ನಾಟಕ ಭಾರತದಲ್ಲಿರ್ತಕ್ಕಂಥ ಅತ್ಯಂತ ನೈಸರ್ಗಿಕ ವೈವಿಧ್ಯಮಯ ರಾಜ್ಯಗಳಲ್ಲಿ ಒಂದಾಗಿದೆ. ಇಲ್ಲಿನ ಹಸಿರು ಕಾಡುಗಳು, ನದಿಗಳು, ಸರೋವರಗಳು ಮತ್ತು ಪರ್ವತಗಳು ಈ ಪಕ್ಷಿಗಳಿಗೆ ಬೇಕಾದಂತಹ ಅನುಕೂಲಕರವಾದ ಆಶ್ರಯ ಸ್ಥಾನಗಳಾಗಿ ಮಾರ್ಪಟ್ಟಾಗಿವೆ. ಕರ್ನಾಟಕದಲ್ಲಿ ಸಾಮಾನ್ಯವಾಗಿ ಐನೂರಕ್ಕೂ ಹೆಚ್ಚು ಪಕ್ಷಿ ಪ್ರಭೇದಗಳನ್ನ ನಾವು ಕಾಣ್ಬೋದು. ಈ ಕಾರಣದಿಂದಾಗಿ ಕರ್ನಾಟಕ ಭಾರತದಲ್ಲಿನ ಪಕ್ಷಿ ವೈವಿಧ್ಯಮಯ ಅತ್ಯಂತ ಶ್ರೀಮಂತ ರಾಜ್ಯಗಳಲ್ಲಿ ಒಂದಾಗಿದೆ. ಇನ್ನು ನಾವು ಪಕ್ಷಿಗಳು ಕರ್ನಾಟಕಕ್ಕೆ ಏನಕ್ಕೆ ಬರ್ತವೆ ಮತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಸ್ಥಳೀಯ ಪಕ್ಷಿ ಏನಕ್ಕಿದಾವೆ ನಮ್ಮ ಕರ್ನಾಟಕದಲ್ಲಿ ಅನ್ನೋದ್ರ ಬಗ್ಗೆ ತಿಳಿಯೋದಾದರೆ, ಮೊದಲನೇದಾಗಿ ಬೇರೆ ಬೇರೆ ಜಾಗಗಳಿಂದ, ಅಂದರೆ ವಿದೇಶಗಳಿಂದನೂ ಆಗ್ಬೋದು ಮತ್ತು ಬೇರೆ ಬೇರೆ ಭಾಗಗಳಿಂದನೂ ಬಂದಿರ್ಬೋದು ನಮ್ಮ ಕರ್ನಾಟಕಕ್ಕೆ. ಅವು ಏನಕ್ಕೆ ಬರ್ತವೆ ಅಂದರೆ ಮುಖ್ಯವಾಗಿ ಆಹಾರನ ಹುಡುಕಾಟದಿಂದಾಗಿ. ಅದರಲ್ಲೂ ಮುಖ್ಯವಾಗಿ ಸೈಬೀರಿಯಾ, ಮಧ್ಯ ಏಷ್ಯಾ, ಯುರೋಪ್ ಈ ಭಾಗಗಳಿಂದ ಚಳಿಗಾಲದಲ್ಲಿ ಮುಖ್ಯವಾಗಿ ಆಹಾರ ಕೊರತೆ ಉಂಟಾಗುತ್ತೆ ಆ ಪ್ರದೇಶದಲ್ಲಿ. ಆಗ ಕರ್ನಾಟಕದಲ್ಲಿ ಅದೇ ಸಮಯದಲ್ಲಿ ಸರೋವರಗಳು ಮತ್ತು ಕಾಡುಗಳು ಏನಿದಾವೆ ಇವೆಲ್ಲ ತುಂಬ ಆಹಾರ ಇರ್ತಕ್ಕಂಥ ಪ್ರದೇಶಗಳಾಗಿರ್ತವೆ. ಆ ಕಾರಣದಿಂದಾಗಿ ಆ ಪ್ರದೇಶಗಳಿಂದ ಮತ್ತು ಭಾರತದ ವಿವಿಧ ಭಾಗಗಳಿಂದನೂ ಕರ್ನಾಟಕಕ್ಕೆ ಪಕ್ಷಿಗಳು ಬರ್ತವೆ. ಎರಡನೇದಾಗಿ ಈ ಪಕ್ಷಿಗಳು ಬಂದ ನಂತರ ಆಹಾರ ಎಲ್ಲ ಸಿಗೋದ್ರಿಂದ ಗೂಡು ಕಟ್ಟಿ ಸಂತಾನೋತ್ಪತ್ತಿಗಳನ್ನ ಮಾಡ್ಕೊಳ್ತವೆ. ಆ ಮೂಲಕ ಅವುಗಳ ಸಂಖ್ಯೆನ ಸಮತೋಲನವಾಗಿ ಕಾಪಾಡ್ಕೊಳ್ತವೆ. ಮುಖ್ಯವಾಗಿ ಹೇಳೋದಾದರೆ ಶೀತ ಋತು ಆ ಸಮಯದಲ್ಲಿ ಮಾತ್ರ ಈ ಗೂಡು ಕಟ್ಟಕ್ಕೆ ನಮ್ಮ ಪ್ರದೇಶಕ್ಕೆ ಬರ್ತವೆ. ಇದೇ ಸಮಯದಲ್ಲಿ ಚಳಿಗಾಲದ ಏನು ತೀವ್ರತೆ ಇರುತ್ತೆ ಈ ದಕ್ಷಿಣ ಮತ್ತು ಉತ್ತರ ಭಾಗದಲ್ಲಿ, ಆ ಸಮಯದಲ್ಲಿ ತುಂಬ ಶೀತ ಇರೋದ್ರಿಂದ ಕರ್ನಾಟಕದಲ್ಲಿ ಅದೇ ಸಮಯದಲ್ಲಿ ಹವಾಮಾನ ತುಂಬ ಚೆನ್ನಾಗಿರುತ್ತೆ. ಆಹಾರ ಇರ್ಬೋದು ಮತ್ತು ಸೂರ್ಯನ ಕಾಂತಿ ಇರ್ಬೋದು, ಆ ಪಕ್ಷಿಗಳಿಗೆ ಅನುಕೂಲಕರವಾಗಿರುತ್ತೆ. ಹಾಗಾಗಿ ಬರ್ತವೆ. ಮತ್ತು ಈ ಥರ ಪಕ್ಷಿಗಳು ಬರೋದ್ರಿಂದ ನಮಗೇನು ಉಪಯೋಗ ಅಂದರೆ ಪರಿಸರಕ್ಕೂ ಸಹ ಲಾಭ ಆಗುತ್ತೆ. ಆ ಮೂಲಕ ವೈವಿಧ್ಯಮಯನ ನಾವು ಕಾಪಾಡ್ಬೋದು. ಯಾವ ರೀತಿ ಪರಿಸರಕ್ಕೆ ಉಪಯೋಗ ಆಗುತ್ತೆ ಅಂದರೆ ಈ ಪಕ್ಷಿಗಳು ಏನು ಬರ್ತವಲ್ಲ ಇವು ಕೀಟಗಳ ನಿಯಂತ್ರಣ ಮಾಡೋಕ್ಕೆ ಅನುಕೂಲ ಮಾಡ್ತವೆ, ಬೀಜ ಹರಡುವಿಕೆಯಲ್ಲಿ ಸಹಾಯ ಮಾಡ್ತವೆ, ಮತ್ತು ಜೀವ ವೈವಿಧ್ಯಮಯ ವೃದ್ಧಿ ಏನಾಗಬೇಕು ಅದಕ್ಕೂ ಸಹಕಾರಿ ಮಾಡ್ತವೆ. ಮತ್ತು ಎಲ್ಲೆಲ್ಲಿಂದ ಬರ್ತವೆ ನಮ್ಮ ಕರ್ನಾಟಕಕ್ಕೆ ಪಕ್ಷಿಗಳು ಹೇಳೋದಾದರೆ ಮುಖ್ಯವಾಗಿ ಸೈಬೀರಿಯಾ. ಅದರಲ್ಲಿ ಯಾವ ಪಕ್ಷಿಗಳು ಅಂತ ಅಂದರೆ ಬಾರ್ ಹೆಡೆಡ್ ಗೂಸ್ ಅಂತ ಕರಿತೀವಿ ಅವುಗಳನ್ನ. ಇವೆಲ್ಲ ಆಂಗ್ಲ ಪದಗಳೇ ಮತ್ತು ಆಂಗ್ಲ ಹೆಸರುಗಳಲ್ಲೇ ನಾವು ಕರಿಬೇಕಾಗುತ್ತೆ, ಯಾಕೆಂದರೆ ಇವೆಲ್ಲ ವಿದೇಶಿ ಹಕ್ಕಿಗಳಾಗಿರೋದ್ರಿಂದ. ಮತ್ತು ಗ್ರೇಟರ್ ಫ್ಲೆಮಿಂಗ್ ಅನ್ನೋಂತಹವು ಪ್ರಮುಖವಾಗಿ ಬರ್ತವೆ. ಇನ್ನು ಮಧ್ಯ ಏಷ್ಯಾದಿಂದ ಬರೋದಾದರೆ ಡಕ್ಗಳು ಮತ್ತು ಟರ್ನ್ ಪಕ್ಷಿಗಳು ಬರ್ತವೆ. ಅದೇ ರೀತಿ ಹಿಮಾಲಯ ಮತ್ತು ಉತ್ತರ ಭಾರತ ಏನಿದೆ ಅಲ್ಲಿಂದನೂ ಬರ್ತವೆ. ಅದರಲ್ಲೂ ಮುಖ್ಯವಾಗಿ ಈಸ್ಟರ್ನ್ ಇಂಪೀರಿಯಲ್ ಈಗಲ್ ಅಂತ ಹೇಳಿ ಮತ್ತು ಐಬಿಸ್ ಅಂತ ಹೇಳಿ. ಮತ್ತು ಯುರೋಪ್ ಮತ್ತು ಮಧ್ಯಪ್ರಾಚ್ಯ ಆ ಪ್ರದೇಶದಿಂದನೂ ಸಹ ಬರ್ತವೆ. ಅದರಲ್ಲಿ ಕ್ಯಾಮನ್ ಆ್ಯಂಡ್ ಸ್ಯಾಂಡ್ ಪೈಪರ್ ಅಂತ ಹೇಳಿ ಮತ್ತು ಯುರೋಪಿಯನ್ ಟರ್ಟಲ್ ಡೋ ಅಂತ ಪಕ್ಷಿಗಳು ಎಲ್ಲಿಗೆ ಬರ್ತವೆ ನಮ್ಮ ಕರ್ನಾಟಕದ ಅಂಚಿನ ಪ್ರದೇಶ ಅಂತ ಅಂದರೆ ಅಟ್ಟಿವೇರಿ ಮತ್ತು ಕೋಟಿಗಾವ್ ಈ ಎರಡೂ ಪಕ್ಷಿಧಾಮಗಳಿಗೆ ಈ ಹಕ್ಕಿಗಳು ಬರ್ತವೆ. ಈ ಪಕ್ಷಿಗಳು ಕರ್ನಾಟಕದಲ್ಲಿ ಎಷ್ಟು ಕಾಲ ಇರ್ತವೆ ಅಂತ ನಾವು ತಿಳಿಯೋದಾದರೆ ಸಾಮಾನ್ಯವಾಗಿ ನವೆಂಬರಿಂದ ಏಪ್ರಿಲ್ ಅಂತ್ಯದವರೆಗೂ ಈ ಪಕ್ಷಿಗಳಿರ್ತವೆ. ನಾಲ್ಕರಿಂದ ಐದು ತಿಂಗಳು ಇವು ಇದ್ದು ಅವುಗಳ ಸಂತಾನೋತ್ಪತ್ತಿ ಮಾಡಿಕೊಂಡು ಪುನಃ ವಾಪಸ್ ಹೋಗ್ತವೆ. ಅವು ಬರೀ ನಾಲ್ಕೈದು ತಿಂಗಳು ಇರ್ತವಾ? ಹಂಗೇನಿಲ್ಲ. ಕೆಲವು ಈ ಕರ್ನಾಟಕದಲ್ಲಿರ್ತಕ್ಕಂಥ ವಿವಿಧ ಪಕ್ಷಿಧಾಮಗಳು ಮತ್ತು ಪಕ್ಷಿ ಸಂರಕ್ಷಿತ ಪ್ರದೇಶಗಳೇನಿದಾವೆ ಇವುಗಳನ್ನ ಮಧ್ಯಂತರ ವಿಶ್ರಾಂತಿಗಾಗೂ ಉಪಯೋಗಿಸ್ತವೆ. ಸಾಮಾನ್ಯವಾಗಿ ಹೇಳೋದಾದರೆ ಅದರಲ್ಲೂ ಕಾಮನ್ ಸ್ಯಾಂಡ್ ಪೈಪರ್ ಅಂತ ಏನು ಪಕ್ಷಿ ಇದೆ, ಇದು ಒಂದು ಪ್ರದೇಶದಿಂದ ಒಂದೇ ಪ್ರದೇಶಕ್ಕೆ ಅವು ಹಾರಾಟ ನಡೆಸುವಾಗ ಈ ಕರ್ನಾಟಕ ಪ್ರದೇಶದಲ್ಲಿರ್ತಕ್ಕಂಥ ಜಾಗಗಳನ್ನ ವಿಶ್ರಾಂತಿಗಾಗಿ ಒಂದೆರಡು ದಿನ ಮೂರು ದಿನ ಆಗ್ಬೋದು, ಆ ಥರ ವಿಶ್ರಾಂತಿಗೆ ಬಳಸಿ ತದನಂತರ ಅವು ಮುಂದಿನ ಪ್ರದೇಶಗಳಿಗೆ ವಲಸೆ ಹೋಗ್ತವೆ. ಇನ್ನು ಯಾವೆಲ್ಲ ಪಕ್ಷಿಧಾಮಗಳಿದಾವೆ ಅಂತ ಹೇಳೋದಾದರೆ ರಂಗನತಿಟ್ಟು ಕೇಳಿರ್ತೀರಿ ನೀವು ಮಂಡ್ಯ ಜಿಲ್ಲೆಯಲ್ಲಿ. ಅದೇ ರೀತಿ ಗುಡವಿ ಪಕ್ಷಿಧಾಮ ಶಿವಮೊಗ್ಗದಲ್ಲಿ, ಅತ್ತಿವೇರಿ ಪಕ್ಷಿಧಾಮ ಉತ್ತರ ಕನ್ನಡ ಮತ್ತು ಧಾರವಾಡ ಜಿಲ್ಲೆಗಳಲ್ಲಿರುತ್ತೆ. ರಾಮದೇವರ ಬೆಟ್ಟ ರಣಹದ್ದು ಧಾಮ ಇತ್ತೀಚಿನ ದಿನಗಳಲ್ಲಿ ಬಹಳ ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಮತ್ತು ಮಂಡಗದ್ದೆ ಪಕ್ಷಿಧಾಮ, ಬೋನಾಳು ಪಕ್ಷಿಧಾಮ, ಘಟಪ್ರಭಾ ಪಕ್ಷಿಧಾಮ, ಆದಿಚುಂಚನಗಿರಿ ಪಕ್ಷಿಧಾಮನೂ ಸಹ ಇದೆ. ಇವುಗಳ ಬಗ್ಗೆ ಎಲ್ಲ ತದನಂತರ ತಿಳಿಯೋ ವಿಸ್ತಾರವಾಗಿ. ಈ ಪಕ್ಷಿಧಾಮಗಳಲ್ದಲೆ ನಮ್ಮ ಕರ್ನಾಟಕದಲ್ಲಿ ಪಕ್ಷಿ ಸಂರಕ್ಷಣಾಗಾಗಿಯೇ ಕಾಯ್ದಿರಿಸ್ತಕ್ಕಂಥ ಪ್ರದೇಶಗಳಿದ್ದಾವೆ. ಇವುಗಳಲ್ಲಿ ಬಹಳ ಮುಖ್ಯವಾಗಿ ಅಂದರೆ ಬಂಕಾಪುರ ನವಿಲು ಸಂರಕ್ಷಣಾ ಪ್ರದೇಶ, ಇದು ಹಾವೇರಿ ಜಿಲ್ಲೆಯಲ್ಲಿದೆ. ಅದೇ ರೀತಿ ಹಾರ್ನ್ಬಿಲ್ ಸಂರಕ್ಷಣಾ ಕಾಯ್ದಿರಿಸಿದ ಪ್ರದೇಶ ಅಂತೇಳಿ ದಾಂಡೇಲಿದೆ. ಮಾಗಡಿ ಕೆರೆ ಸಂರಕ್ಷಣಾ ಪ್ರದೇಶ ಇರ್ಬೋದು. ಅದೇ ರೀತಿ ಅಂಕಸಮುದ್ರ ಪಕ್ಷಿ ಸಂರಕ್ಷಣಾ ಪ್ರದೇಶ ಇರ್ಬೋದು. ಇನ್ನು ನಾವು ಪಕ್ಷಿಧಾಮಗಳು ಅಥವಾ ಈ ಪಕ್ಷಿ ಸಂರಕ್ಷಿತ ಪ್ರದೇಶಗಳ ಮಹತ್ವ ಏನು? ಈ ವಲಸೆ ಪಕ್ಷಿಗಳ ಸಂರಕ್ಷಣೆಗೆ ಬಹಳ ಅನುಕೂಲವಾಗಿದ್ದಾವೆ. ಮುಖ್ಯವಾಗಿ ಮಧ್ಯ ಏಷ್ಯಾ ಮತ್ತು ಸೈಬೀರಿಯಾದಿಂದ ಬರ್ತಕ್ಕಂಥ ಪಕ್ಷಿಗಳಿಗೆ ಈ ಕರ್ನಾಟಕ ಒಂದು ವಿಶ್ರಾಂತಿ ಪ್ರದೇಶವಾಗಿ ಇರೋದ್ರಿಂದ ಅವುಗಳ ಸಂರಕ್ಷಣೆಗೆ ಅನುಕೂಲ ಆಗುತ್ತೆ. ಅದೇ ರೀತಿ ಈ ಪಕ್ಷಿಗಳ ಆವಾಸ ಸ್ಥಾನ ಏನಿದೆ ಅದನ್ನು ಸಂರಕ್ಷಣೆಗೆ ಅನುಕೂಲ ಆಗುತ್ತೆ. ನಾವು ಈ ಪಕ್ಷಿಧಾಮಗಳನ್ನೆಲ್ಲ ನಾವು ಕಾಪಾಡೋದ್ರಿಂದ ಆ ಮೂಲಕ ಆ ಪಕ್ಷಿಗಳು ಗೂಡು ಕಟ್ತವೆ, ಸಂತಾನೋತ್ಪತ್ತಿ ಮಾಡ್ಕೋತವೆ, ಸಮತೋಲನವಾಗಿ ಅವುಗಳ ಸಂಖ್ಯೆನ ಕಾಪಾಡ್ಕೋತವೆ. ಅದೇ ರೀತಿ ಪರಿಸರ ಸಮತೋಲನಕ್ಕೂ ಸಹ ಉಪಯೋಗ ಆಗುತ್ತೆ. ಯಾವ ರೀತಿ ಅಂತಂದರೆ ಈ ಪಕ್ಷಿಗಳು ಹೂಗಳ ಪರಾಗಸ್ಪರ್ಶ ಮಾಡುವಂಥದ್ದು, ಬೀಜ ಹರಡಿಸೋಕೆ ಸಹಾಯ ಮಾಡುವಂಥದ್ದು, ಕೀಟ ನಿಯಂತ್ರಣ ಮಾಡೋದ್ರ ಮೂಲಕ, ಮತ್ತು ಪರಿಸರ ಪ್ರವಾಸೋದ್ಯಮಕ್ಕೂ ಅನುಕೂಲ ಆಗುತ್ತೆ ನಮಗೆ. ಸೊ ಈ ಪಕ್ಷಿಧಾಮಗಳು ಪ್ರವಾಸೋದ್ಯಮನ ಯಾವ ರೀತಿ ಉತ್ತೇಜಿಸ್ತವೆ ಅಂದರೆ ಆ ಸ್ಥಳೀಯ ಆರ್ಥಿಕತೆನ ಉತ್ತೇಜನಕ್ಕೆ ಅನುಕೂಲ ಮಾಡ್ತವೆ. ಇನ್ನು ಪ್ರತಿಯೊಂದು ಬೇರೆ ಬೇರೆ ಪಕ್ಷಿಧಾಮಗಳ ಬಗ್ಗೆ ತಿಳಿಯೋಣ ನಾವು. ಮುಖ್ಯವಾಗಿ ರಂಗನತಿಟ್ಟು ಎಲ್ರಿಗೂ ಚಿರಪರಿಚಿತವಾದ ಸ್ಥಳ. ಇದು ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥದ್ದು. ಕಾವೇರಿ ನದಿ ತೀರದಲ್ಲಿ ಹರಡಿದೆ ಈ ಪಕ್ಷಿಧಾಮ. ಇದು ಕರ್ನಾಟಕದಲ್ಲೇ ಅತ್ಯಂತ ಪ್ರಸಿದ್ಧ ಧಾಮಗಳಲ್ಲಿ ಒಂದು. ಇದನ್ನ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಡಾಕ್ಟರ್ ಸಲೀಂ ಅಲಿ ಕೇಳಿರ್ತೀರಿ, ಅವರು ನಮ್ಮ ಪಕ್ಷಿ ತಜ್ಞರು, ಹೆಸರುವಾಸಿಯಾದಂಥವ್ರು. ಅವರ ಒಂದು ಪ್ರಯತ್ನದಿಂದ ಈ ಒಂದು ಸ್ಥಳನ ಸ್ಥಾಪಿಸಿದೀವಿ. ಈ ಸ್ಥಳದಲ್ಲಿ ನೂರ ಎಪ್ಪತ್ತಕ್ಕೂ ಹೆಚ್ಚು ವಿವಿಧ ಪಕ್ಷಿ ಜಾತಿಗಳು ಕಾಣಿಸುತ್ತವೆ. ಅದರಲ್ಲಿ ಮುಖ್ಯವಾಗಿ ಯಾವುವು ಅಂತ ಅಂದರೆ ಪೇಟೆಂಟೆಡ್ ಸ್ಟಾರ್ಕ್ ಅಂತ ಹೇಳಿ ಅಥವಾ ಸ್ಪಾಟ್ಸ್ ಬಿಲ್ ಅಂತೇಳಿ, ಪೆಲಿಕನ್ಗಳು, ಕಿಂಗ್ಫಿಶರ್ಗಳು, ಎಗ್ರೆಟ್, ಈ ಹಕ್ಕಿಗಳು ಬಹಳ ಮುಖ್ಯವಾಗಿದ್ದಾವೆ. ಇವು ಶೀತ ಸಮಯದಲ್ಲೇ ಏಷ್ಯಾ ಮತ್ತು ಸೈಬೀರಿಯಾ ಮತ್ತು ಆಸ್ಟ್ರೇಲಿಯಾದಿಂದ ಬರುತ್ತವೆ. ಮತ್ತು ಈ ಪಕ್ಷಿಧಾಮದಲ್ಲಿ ಒಂದು ವಿಶೇಷತೆ ಏನು ಅಂದರೆ ನದಿ ಮೂಲಕ ನಾವು ದೋಣಿಲಿ ವಿಹರಿಸ್ತಾ ಅವುಗಳ ಹತ್ರಕ್ಕೆ ಹೋಗಿ ನಾವು ನೋಡಿ ಬರ್ಬೋದು. ಅದೇ ರೀತಿ ಮುಂದುವರೆದು ಕಬಿನಿ ವನ್ಯಜೀವಿ ಧಾಮ ಅಂತ ನೀವು ಕೇಳಿರ್ತೀರಿ. ಇದು ವನ್ಯಜೀವಿ ಆದ್ರೂ ಸಹ ಅಲ್ಲೂ ಪಕ್ಷಿಗಳ ಸಂಖ್ಯೆ ತುಂಬ ಜಾಸ್ತಿ ಇರೋದ್ರಿಂದ ಇದನ್ನು ನಾವು ಮುಖ್ಯವಾದ ಪಕ್ಷಿಧಾಮ ಅಂತ ನಾವು ಮಾನ್ಯತೆ ಕೊಡ್ಬೋದು.
ಇದು ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನದ ಒಂದು ಭಾಗ ಆಗಿದೆ. ಕಬಿನಿ ನದಿ ತೀರದಲ್ಲಿ ಇದು ವಿಸ್ತಾರವಾಗಿ ಹರಡಿದೆ ಈ ಧಾಮ. ಮತ್ತು ಇಲ್ಲಿ ಬೇಟೆ ಆಡುವಂತಹ ಪಕ್ಷಿಗಳು, ನೀರಿನಲ್ಲಿ ಏನು ಹಕ್ಕಿಗಳಿರ್ತವೆ ಅಥವಾ ಮೀನಿರುತ್ತೆ, ಅವುಗಳನ್ನ ಬೇಟೆ ಆಡಿ ತಿನ್ನುವಂತಹ ಪಕ್ಷಿಗಳು ನಾವು ಇಲ್ಲಿ ಕಾಣ್ಬೋದು. ಅದರಲ್ಲೂ ಮುಖ್ಯವಾಗಿ ಕಪ್ಪು ತಲೆ ಇರ್ತಕ್ಕಂಥ ಐಬಿಸ್ಗಳು, ನವಿಲ್ಗಳು, ಇಂಡಿಯನ್ ರೋಲರ್ ಅಂತ ಹೇಳಿ ಒಂದು, ಮತ್ತು ಸ್ಪೂನ್ ಬಿಲ್ ಮತ್ತು ಬಾರ್ ಹೆಡೆಡ್ ಗೂಸ್ ಇದ್ದಾವೆ. ಅದೇ ರೀತಿ ಇನ್ನು ಅತ್ತಿವೇರಿ ಪಕ್ಷಿಧಾಮ ಅನ್ನುವಂಥದ್ದು ಕಾರವಾರದ ಬಳಿ ಇದೆ ಉತ್ತರ ಕನ್ನಡದಲ್ಲಿ. ಇದು ಅಕ್ಟೋಬರಿಂದ ಫೆಬ್ರವರಿ ಆ ಒಂದು ಸಮಯದಲ್ಲಿ ನೋಡಲಿಕ್ಕೆ ಒಳ್ಳೆ ಜಾಗ ಇದು. ಇಲ್ಲಿ ತುಂಬ ತೆರೆದ ಪ್ರದೇಶಗಳಿರೋದ್ರಿಂದ ವೈಟ್ ನೆಕ್ ಸ್ಟಾರ್ಕ್ಗಳು, ಎಗ್ರೆಟ್ಗಳು, ಕಾಮೊರೆಂಟ್ಗಳು ಮತ್ತು ಗ್ರೇಟರ್ ಅಡ್ಜುಡೆಂಟ್ ಅಂತ ಪಕ್ಷಿಗಳಿದ್ದಾವೆ. ಅವುಗಳು ಸೂಕ್ತವಾದ ಸ್ಥಳ ಇದು. ಮತ್ತು ಇದರ ವಿಸ್ತಾರ ಸಾಮಾನ್ಯವಾಗಿ ಇಪ್ಪತ್ತೆರಡು ಚದರ ಕಿಲೋಮೀಟರ್ ಇದೆ. ನವೆಂಬರ್ರಿಂದ ಮಾರ್ಚಲ್ಲಿ ನೀವು ಹೋದ್ರಂತೂ ತುಂಬ ಚೆನ್ನಾಗಿ ನಿಮಗೆ ವಿವಿಧ ಪಕ್ಷಿಗಳು ಕಾಣಿಸುತ್ತವೆ. ಇನ್ನು ಮುಂದುವರೆದರೆ ಮೂಕಾಂಬಿಕಾ ವನ್ಯಜೀವಿ ಧಾಮ. ಇದು ಮೂಕಾಂಬಿಕಾ ದೇವಸ್ಥಾನ ಏನು ಪ್ರಸಿದ್ಧಿ ಇದೆ ಆ ಒಂದು ಅಂಚಿನಲ್ಲಿ ಇರ್ತಕ್ಕಂಥದ್ದು ಇದು. ಇದು ಯುನೆಸ್ಕೋ ಇಂದ ವಿಶ್ವ ಪರಂಪರೆ ತಾಣವಾಗಿ ಏನು ನಮ್ಮ ಪಶ್ಚಿಮ ಘಟ್ಟಗಳು ನೋಂದಣಿಯಾಗಿದ್ದಾವೆ ಅದರದ ಒಂದು ಭಾಗ ಆಗಿದೆ ಇದು. ಇಲ್ಲಿ ಪ್ರಮುಖವಾಗಿ ಪಕ್ಷಿಗಳು ಅಂದರೆ ಮಲಬಾರ್ ಪೇಡ್ ಹಾರ್ನ್ಬಿಲ್ ಅನ್ನೋಂಥದ್ದು, ಗ್ರೇಟ್ ಹಾರ್ನ್ಬಿಲ್ ಅನ್ನೋಂಥದ್ದು, ಮತ್ತು ಕ್ರೆಸ್ಟೆಡ್ ಸರ್ಪ ಗರುಡ ಅನ್ನೋ ಅಂಥದ್ದು, ಮತ್ತು ರುಫೇಸ್ ಬೆಲ್ಲಿಡ್ ಈಗಲ್ ಅನ್ನೋಂತಹ ಹಕ್ಕಿಗಳು ಇಲ್ಲಿದ್ದಾವೆ. ಇದೇ ರೀತಿ ಭದ್ರಾ ವನ್ಯಜೀವಿ ಧಾಮ ಚಿಕ್ಕಮಗಳೂರು ಜಿಲ್ಲೆ ಇರ್ತಕ್ಕಂಥದ್ದು. ಇದು ನಾನೂರ ತೊಂಬತ್ತೆರಡು ಚದರ ಕಿಲೋಮೀಟರ್ ಅಷ್ಟು ವಿಸ್ತಾರಣವಾಗಿ ಹರಡಿದೆ ಇದು. ಇಲ್ಲಿ ಹಾರ್ನ್ಬಿಲ್, ಅದರಲ್ಲೂ ಗ್ರೇಟ್ ಹಾರ್ನ್ಬಿಲ್ ಅಂತ ಏನು ನಾವು ಕರಿತೀವಿ, ಮತ್ತೆ ಮಲಬಾರ್ ಪೇಯ್ಡ್ ಹಾರ್ನ್ಬಿಲ್ ಅಂತ ಹೇಳಿ, ಈ ಹಾರ್ನ್ಬಿಲ್ಗಳು ಬಹಳ ಮುಖ್ಯ. ಏನಕ್ಕೆ ಅಂದ್ರೆ ಇವುಗಳನ್ನ ಅರಣ್ಯ ರಕ್ಷಕಗಳು ಅಂತಾನೆ ಕರಿತೀವಿ. ಏನಕ್ಕೆ ಅಂತ ಅಂದ್ರೆ ಇವು ಬೀಜ ಹರಡೋ ಅಂತವು, ಮರ ಮತ್ತೆ ಗಿಡ ಅವುಗಳ ಬೀಜಗಳೇನಿರ್ತವೆ ಅವುಗಳನ್ನ ಹರಡಿಸೋಕೆ ತುಂಬಾ ಸಹಾಯ ಮಾಡ್ತವೆ. ಹಂಗಾಗಿ ಈ ಒಂದು ಹಾರ್ನ್ಬಿಲ್ಗಳು ಈ ಪ್ರದೇಶದಲ್ಲಿ ಹೆಚ್ಚಾಗಿರೋದ್ರಿಂದ, ಮಲೆನಾಡು ಪ್ರದೇಶನೂ ಆಗಿರೋದ್ರಿಂದ ನಾವು ತುಂಬ ಚೆನ್ನಾಗಿ ಆ ಒಂದು ಪಕ್ಷಿಗಳನ್ನ ನಾವು ಕಾಣ್ಬೋದು ಇಲ್ಲಿ. ಅದೇ ರೀತಿ ಗೋವಾ ಮತ್ತು ಕರ್ನಾಟಕದ ಗಡಿ ಪ್ರದೇಶದಲ್ಲಿರ್ತಕ್ಕಂಥ ಇನ್ನೊಂದು ಧಾಮ ಅಂತ ಅಂದರೆ ಕೋಟಿಗಾಂವ್ ಅಂತೇಳಿ. ಇಲ್ಲಿ ಮುಖ್ಯವಾಗಿ ಇಂಡಿಯನ್ ಗ್ರೇ ಹಾರ್ನ್ಬಿಲ್ಗಳು ಮತ್ತು ಕಪ್ಪು ತಲೆ ಇರ್ತಕ್ಕಂಥ ಐಬಿಸ್ಸು ಮತ್ತು ಪೆರೆಗ್ರೈನ್ ಫಾಲ್ಕನ್ಗಳು ಮತ್ತು ಗರುಡ, ಈ ಒಂದು ಪಕ್ಷಿಗಳನ್ನ ಕಾಣ್ಬೋದು. ಈ ಪಕ್ಷಿಧಾಮದಲ್ಲಿ ನಮ್ಮ ದೇಶದಲ್ಲಿ ಅಪಾಯದಲ್ಲಿರ್ತಕ್ಕಂಥ ರಣಹದ್ದು ಮತ್ತು ನೀಲಗಿರಿ ವುಡ್ ಪಿಜನ್ ಅಂತ ಏನು ಕರಿತೀವಿ, ಇವುಗಳ ಆವಾಸ ಸ್ಥಾನ. ಹಂಗಾಗಿ ಈ ಒಂದು ಪ್ರದೇಶ ಬಹಳ ಮುಖ್ಯ ಇದೆ. ಅದೇ ರೀತಿ ಘಟಪ್ರಭಾ ಪಕ್ಷಿಧಾಮ ಅಂತೇಳಿ ಬೆಳಗಾವಿ ಜಿಲ್ಲೆಯಲ್ಲಿದೆ. ಇದು ಹತ್ತತ್ರ ಮೂವತ್ತು ಚದರ ಕಿಲೋಮೀಟರ್ ವಿಸ್ತೀರ್ಣ ಹರಡಿದೆ. ಮತ್ತು ಇಲ್ಲಿ ಇನ್ನೂರ ಇಪ್ಪತ್ತೈದಕ್ಕೂ ಹೆಚ್ಚು ವಲಸೆ ಪಕ್ಷಿಗಳು ವರ್ಷ ವರ್ಷ ಬರ್ತವೆ. ಅದರಲ್ಲೂ ಮುಖ್ಯವಾಗಿ ಡೊಮೋಸೆಲ್ ಕ್ರೇನ್ಗಳು, ಯುರೋಪಿಯನ್ ವೈಟ್ ಸ್ಟಾರ್ಕ್ಗಳು ಮತ್ತು ಸರ್ಪ ಪಕ್ಷಿ ಅಂತಲೂ ಕರಿತೀವಿ, ಮತ್ತು ನವಿಲು, ಇವುಗಳು ಬಹಳ ಮುಖ್ಯವಾಗಿದ್ದಾವೆ. ಮತ್ತು ಭೇಟಿಗೆ ನೀವು ಅಕ್ಟೋಬರಿಂದ ಮೇ ಹೋಗ್ಬೋದು. ಅದೇ ರೀತಿ ರಾಮದೇವರ ಬೆಟ್ಟ ಪಕ್ಷಿಧಾಮ ಅಂತ ಏನು ಇತ್ತೀಚಿನ ದಿನಗಳಲ್ಲಿ ರಾಮನಗರ ಜಿಲ್ಲೆಯಲ್ಲಿ ಮುನ್ನೆಲೆಗೆ ಬಂದಿದೆ ಅದು. ಇದು ಅಪಾಯದಲ್ಲಿರ್ತಕ್ಕಂಥ ರಣಹದ್ದುಗಳು, ಅದರಲ್ಲೂ ಮುಖ್ಯವಾಗಿ ದೀರ್ಘ ಅಂಚಿರ್ತಕ್ಕಂಥ ರಣಹದ್ದು. ಆ ರಣಹದ್ದುಗಳಲ್ಲಿ ಎಷ್ಟೊಂದು ಪ್ರಭೇದ ಇದೆ, ಅದರಲ್ಲಿ ಒಂಬತ್ತು ವಿವಿಧ ಜಾತಿಗಳಿದ್ದಾವೆ. ಅದರಲ್ಲೂ ಮುಖ್ಯವಾಗಿ ಈ ಒಂದು ಪಕ್ಷಿಧಾಮದಲ್ಲಿ ಮೂರು ರಣಹದ್ದುಗಳ ಜಾತಿಗಳನ್ನ ನಾವು ಕಾಣ್ಬೋದು. ಅದರಲ್ಲೂ ಮುಖ್ಯವಾಗಿ ವೈಟ್ ಬ್ಯಾಕ್ಡ್ ವಲ್ಚರ್ ಅಂದರೆ ಕಪ್ಪು ಬೆನ್ನಿರ್ತಕ್ಕಂಥ ರಣಹದ್ದು ಮತ್ತು ಈಜಿಪ್ಷಿಯನ್ ರಣಹದ್ದು, ಇವೆರಡು ಬಹಳ ಮುಖ್ಯವಾಗಿ ಈ ದೇಶದಲ್ಲಿದ್ದಾವೆ. ಇದು ಹತ್ತತ್ರ ಮೂರುವರೆ ಚದರ ಕಿಲೋಮೀಟರ್ ಅಷ್ಟು ಹರಡಿದೆ. ಮತ್ತು ನವೆಂಬರಿಂದ ಮಾರ್ಚಲ್ಲಿ ನೀವು ಈ ರಣಹದ್ದುಗಳನ್ನ ಕಾಣ್ಬೋದು. ಇಲ್ಲಿ ರಣಹದ್ದಿಂದು ವಿಷಯ ಬಂದಿರೋದ್ರಿಂದ ಒಂದು ಹೇಳೋದೇನು ಅಂದರೆ, ನಾವು ಪಶುವೈದ್ಯಕೀಯದಲ್ಲಿ ಕೆಲವು ಔಷಧಿಗಳನ್ನ ನಾವು ಉಪಯೋಗಿಸ್ತೀವಿ. ಅದರಲ್ಲೂ ಮುಖ್ಯವಾಗಿ ಒಂದು ಡೈಕ್ಲೋಫೆನಾಕ್ ಅಂತ ಹೇಳಿ ಒಂದು ಔಷಧಿ ಇದೆ. ಇದನ್ನು ಕೆಲವು ಕಾಯಿಲೆಗಳಲ್ಲಿ ನಾವು ಉಪಯೋಗಿಸ್ತೇವೆ. ಆ ಟೈಮಲ್ಲಿ ಒಂದು ಸಂಶೋಧನೆ ನಡೆಸಿರ್ತಕ್ಕಂಥ ಪ್ರಬಂಧಗಳಲ್ಲಿ ಈ ಡೈಕ್ಲೋಫೆನಾಕಿಗೆ ಪ್ರಾಣಿಗಳಲ್ಲಿ ಉಪಯೋಗಿಸ್ತೀವಿ. ಅವು ಸತ್ ನಂತರ ಆ ಡೈಕ್ಲೋಫೆನಾಕ್ನ ಅಂಶ ಅವುಗಳ ಮೃತದೇಹದಲ್ಲಿದ್ದು ಆ ಮೃತದೇಹನ ಈ ರಣಹದ್ದುಗಳು ತಿಂದಿರೋದ್ರಿಂದ ರಣಹದ್ದುಗಳ ಕಿಡ್ನಿಗಳು, ಅವುಗಳ ಮೂತ್ರಪಿಂಡ ಅವೆಲ್ಲ ಹಾಳಾಗಿದ್ದಾವೆ. ಆ ಮೂಲಕ ಅವುಗಳ ಸಂತತಿ ಕಡಿಮೆ ಆಗಿದೆ ಅನ್ನೋ ಒಂದು ಆಪಾದನೆ ಇದೆ. ವೈಜ್ಞಾನಿಕವಾಗಿ ಇನ್ನೂ ನಿರೂಪಿಸಲಿಕ್ಕೆ ಆಗಿಲ್ಲ, ಕೆಲವು ಸಂಶೋಧನೆಯಲ್ಲಿ ಅದು ನಿರೂಪಣೆ ಆಗಿದೆ. ಆದರೆ ಈ ನಿಟ್ಟಿನಲ್ಲಿ ನಮ್ಮ ರಾಜ್ಯದಲ್ಲಿ ಈ ಡೈಕ್ಲೋಫೆನಾಕ್ನ ಬಳಕೆ ಪಶುವೈದ್ಯಕೀಯದಲ್ಲಿ ಈಗ ರದ್ದಾಗಿದೆ, ಈಗ ಉಪಯೋಗಿಸಂಗಿಲ್ಲ ನಾವು. ಅದ್ರ ಬದಲು ಬೇರೆ ಔಷಧಿಗಳನ್ನ ಉಪಯೋಗಿಸ್ತಾ ಇದ್ದೀವಿ. ಅದೇ ರೀತಿ ಮುಂದುವರೆದು ಬೋನಲ್ ಪಕ್ಷಿಧಾಮ ಅಂತ ಇನ್ನೊಂದು ಯಾದಗಿರಿ ಜಿಲ್ಲೆಯಲ್ಲಿದೆ. ಇದು ಸುರಪುರದ ದೊರೆ ಪಾಮನಾಯಕರು ಹದಿನೇಳನೇ ಶತಮಾನದಲ್ಲಿ ಏನು ಬೋನಲ್ ಕೆರೆನ ಸುಮಾರು ಏಳ್ನೂರು ಎಕರೆ ಇರ್ತಕ್ಕಂಥದ್ದನ್ನ ಸ್ಥಾಪಿಸಿದ್ರು. ಅದ ನಂತರ ಇದು ಎರಡನೇ ಅತಿ ದೊಡ್ಡ ಪಕ್ಷಿಧಾಮವಾಗಿ ಈಗ ಮಾರ್ಪಟ್ಟಾಗಿದೆ. ಹತ್ತು ಸಾವಿರಕ್ಕೂ ಹೆಚ್ಚು ಪಕ್ಷಿಗಳು ಇಲ್ಲಿ ಬರ್ತವೆ. ಅದರಲ್ಲಿ ಮುಖ್ಯವಾಗಿ ಕಪ್ಪುತಲೆ ಐಬಿಸ್ಸು, ವೈಟ್ ಐಬಿಸ್ಸು ಮತ್ತು ಬಾರ್ ಹೆಡೆಡ್ ಗೂಸ್ಗಳು ಇಲ್ಲಿ ಬರ್ತವೆ. ಅದೇ ರೀತಿ ಆದಿಚುಂಚನಗಿರಿ ಪಕ್ಷಿಧಾಮ ಮಂಡ್ಯ ಜಿಲ್ಲೆಯಲ್ಲಿ ಪಾಯಿಂಟ್ ಏಯ್ಟ್ ಏಯ್ಟ್ ಚದರ ಕಿಲೋಮೀಟರ್ ಇದ್ರೂ ತುಂಬ ಒಳ್ಳೊಳ್ಳೆ ಪಕ್ಷಿಗಳು ಇಲ್ಲಿ ಬರ್ತವೆ. ಅದರಲ್ಲೂ yellow throated bulbul, Indian robin ಅಂತ ತುಂಬ ಪ್ರಸಿದ್ಧಿ ಇರ್ತಕ್ಕಂಥ ಈ ಪಕ್ಷಿಗಳಿಲ್ಲಿದ್ದಾವೆ. ಮತ್ತು ನವಿಲುಗಳು ಬಹಳ ಮುಖ್ಯ ಈ ಪ್ರದೇಶದಲ್ಲಿ. ಮತ್ತು ಗುಡವಿ ಪಕ್ಷಿಧಾಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು ಒಂದು ಇನ್ನೂರಕ್ಕೂ ಹೆಚ್ಚು ಪಕ್ಷಿಗಳಿದ್ದಾವೆ. ಮತ್ತು ಒಂದು ಮುಕ್ಕಾಲು ಚದರ ಕಿಲೋಮೀಟರ್ ಅಷ್ಟು ಇದು ಹರಡಿದೆ. ಜೂನಿಂದ ನವೆಂಬರ್ ಒಳ್ಳೆ ಸಮಯ ನೋಡಲಿಕ್ಕೆ. ಇನ್ನು ಬಂಕಾಪುರ ನವಿಲುಧಾಮ ಕೇಳಿರ್ತೀರಿ ಹೆಸರು, ಹಾವೇರಿ ಜಿಲ್ಲೆಯಲ್ಲಿ. ಇದು ನೂರ ನಲ್ವತ್ತು ಎಕರೆ ಹತ್ತತ್ರ ವಿಸ್ತೀರ್ಣ ಇದೆ ಇದ್ರದ್ದು. ಎರಡನೇ ಅಧಿಕೃತ ನವಿಲು ಸಂರಕ್ಷಣಾ ಧಾಮ ಇದು. ಇಲ್ಲಿ ಸಾವಿರಕ್ಕೂ ಹೆಚ್ಚು ನವಿಲುಗಳಿದ್ದಾವೆ. ಮತ್ತು ಇದನ್ನು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ವನ್ಯಜೀವಿ ಕಾಯ್ದೆ ಅಡಿ ಸ್ಥಾಪಿಸಲಾಗಿತ್ತು. ತದನಂತರ ಎರಡ್ ಸಾವಿರದ ಒಂದರಲ್ಲಿ ಅಧಿಕೃತವಾಗಿ ನವಿಲುಧಾಮ ಅಂತೇಳಿ ಘೋಷಿಸಲಾಗಿದೆ ಇದು. ಇನ್ನು ಮಂಡಗದ್ದೆ ಪಕ್ಷಿಧಾಮ ಎಲ್ಲರೂ ಕೇಳಿರ್ತೀರಿ, ಶಿವಮೊಗ್ಗದಲ್ಲಿರ್ತಕ್ಕಂಥದ್ದು. ಇದೊಂದು ದ್ವೀಪ ರೀತಿ ಇದೆ ಇದು ಒಂದು ಪಕ್ಷಿಧಾಮ. ಮತ್ತೆ ತುಂಗಾ ನದಿ ಇಲ್ಲಿ ಇರ್ತಕ್ಕಂಥದ್ದು ಇದು. ಇಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಪಕ್ಷಿಗಳು ಬರ್ತವೆ. ಮುಖ್ಯವಾಗಿ ಎಗ್ರೆಟು, ಓಪನ್ನು ಬಿಲ್ ಸ್ಟಾರ್ಕ್ಗಳು ಈ ಒಂದು ಪ್ರದೇಶದಲ್ಲಿ ಬರ್ತವೆ. ಜುಲೈಯಿಂದ ಸೆಪ್ಟೆಂಬರ್ ಹೋಗೋಂಥದ್ದು ಒಳ್ಳೆ ಸಮಯ. ಇನ್ನು ಕೊಕ್ಕರೆಬೆಳ್ಳೂರು ಎಲ್ಲರೂ ಕೇಳಿರ್ತೀರಿ, ಮಂಡ್ಯ ಜಿಲ್ಲೆಯಲ್ಲೇ. ಇದೊಂದು ಹಳ್ಳಿ, ನೈಸರ್ಗಿಕವಾಗಿರ್ತಕ್ಕಂಥ ಪಕ್ಷಿಧಾಮ ಇದು. ಇಲ್ಲಿ ಮುಖ್ಯವಾಗಿ ಬರೋದು ಕ್ರೇನ್, ಅಂದ್ರೆ ಕೊಕ್ರೆ, ಅದರಲ್ಲೂ ಬಿಳಿ ಕೊಕ್ರೆಗಳು. ಈ ಒಂದು ಗೂಡು ಕಟ್ಟಿ ಅವುಗಳ ಸಂತಾನೋತ್ಪತ್ತಿನ ಹೆಚ್ಚು ಮಾಡ್ಕೋತವೆ. ಇದ್ರದ್ದು ಉಲ್ಲೇಖ ಸಾವಿರದ ಎಂಟುನೂರ ಐವತ್ಮೂರರಲ್ಲೇ ದಾಖಲಾತಿಯಾಗಿದೆ. ಮತ್ತೆ ಈ ಒಂದು ಪ್ರದೇಶದಲ್ಲಿ ಹುಣಸೆ ಮರ ಮತ್ತೆ ಬೇರೆ ಬೇರೆ ಮರಗಳಲ್ಲಿ ಈ ಒಂದು ಹಕ್ಕಿಗಳು ಗೂಡು ಕಟ್ಟೋದ್ರಿಂದ ಅಲ್ಲಿಗೆ ಏನು ನಷ್ಟ ಆಗುತ್ತೆ ನಮ್ಮ ರೈತರಿಗೆ, ಅದನ್ನ ಪರಿಹಾರದ ರೂಪ ಹಣನ ಕೊಡ್ತಾ ಇರ್ತಕ್ಕಂಥ ಒಂದು ಯೋಜನೆ ಈ ಒಂದು ಊರಲ್ಲಿದೆ. ಮತ್ತೆ ಇಲ್ಲಿ ಊರಿಗೆ ನವೆಂಬರಿಂದ ಮೇಲೆ ನೀವು ಭೇಟಿ ನೀಡ್ಬೋದು. ಇಲ್ಲಿವರೆಗೂ ನಾವು ಏನು ತಿಳ್ಕೊಂಡ್ವಿ, ಈ ಒಂದು ಪಕ್ಷಿಧಾಮಗಳು ಅಥವಾ ಸಂರಕ್ಷಿತ ಪ್ರದೇಶಗಳಿದ್ದಾವೆ, ಇವುಗಳನ್ನ ಸಂರಕ್ಷಣೆ ಮಾಡಲಿಕ್ಕೆ ಏನಾದ್ರು ಪ್ರಯತ್ನಗಳು ಏನಕ್ಕೆ ಬೇಕು ನಮಗೆ ಮತ್ತು ಸವಾಲು ಏನಿದೆ ಅಂದರೆ, ಮುಖ್ಯವಾಗಿ ಈಗೇನು ಹವಾಮಾನ ಬದಲಾವಣೆ ಅಂತ ನಾವು ತಿಳಿತಾ ಇದ್ದೀವಿ, ಈ ಮೂಲಕ ಈ ಒಂದು ಹಕ್ಕಿಗಳು ಏನು ವಲಸೆ ಬರುವಾಗ ಮಾರ್ಗ ಇರುತ್ತೆ, ಅದು ಬದಲಾವಣೆ ಆಗ್ತಾ ಇದೆ. ಮತ್ತು ಅವು ಗೂಡು ಕಟ್ಟೋಂಥ ಸಮಯ ಬದಲಾವಣೆ ಆಗ್ತಾ ಇದೆ, ಆಹಾರದ ಲಭ್ಯತೆ ಬದಲಾವಣೆ ಆಗಿದೆ. ಆ ನಿಟ್ಟಿನಲ್ಲಿ ಈ ಒಂದು ಪ್ರದೇಶಗಳು ಮತ್ತು ಧಾಮಗಳನ್ನ ನಾವು ಸಂರಕ್ಷಣೆ ಮಾಡಲೇಬೇಕಾಗುತ್ತೆ. ಮತ್ತು ಮುಖ್ಯವಾಗಿ ಕಾಡುಗಳು ಏನಿದಾವೆ ಅವುಗಳೆಲ್ಲ ವಿಭಜನೆ ಆಗ್ತಾ ಇದೆ. ನಗರೀಕರಣ ಮತ್ತು ಕೃಷಿ ವಿಸ್ತರಣೆಗಾಗಿ ಏನು ನಾವು ಕಾಡು ಪ್ರದೇಶ ಉಪಯೋಗಿಸ್ತಾ ಇದ್ದೀವಿ, ಆ ಮೂಲಕ ವಾಸಸ್ಥಳ ನಾಶ ಆಗ್ತಾ ಇದೆ. ಹಾಗಾಗಿ ಪಕ್ಷಿಧಾಮ ಮತ್ತು ಪ್ರದೇಶಗಳು ಬೇಕೇ ಬೇಕು. ಇನ್ನು ಅನಧಿಕೃತವಾಗಿ ಬೇಟೆ ನಡೀತಾ ಇರೋದ್ರಿಂದ ಈ ಅರಣ್ಯ ಇಲಾಖೆಯಿಂದನೂ ಸಾಕಷ್ಟು ಕ್ರಮಗಳನ್ನ ಕೈಗೊಂಡಿದ್ದಾರೆ. ಮತ್ತು ಮಾಲಿನ್ಯ, ಗಾಳಿ ಮಾಲಿನ್ಯ ಆಗ್ಬೋದು, ವಾಯು ಮಾಲಿನ್ಯ ಅಥವಾ ನೀರಿನ ಮಾಲಿನ್ಯ ಆಗ್ಬೋದು. ಕಾವೇರಿ ಮತ್ತು ಕಬಿನಿ ನದಿಗಳಂತಹವೇ ಪ್ರದೇಶಗಳಲ್ಲೇ ಮಾಲಿನ್ಯ ಆಗಿರೋದ್ರಿಂದ ನಾವು ಈ ಧಾಮಗಳನ್ನ ಕಾಪಾಡಬೇಕಾಗುತ್ತೆ. ಎಷ್ಟೊಂದು ಸಂರಕ್ಷಣೆಗಾಗಿಯೇ ಬದ್ಧವಾಗಿರ್ತಕ್ಕಂಥ ಸರ್ಕಾರ ಮತ್ತು ಇಲಾಖೆಗಳು ವನ್ಯಜೀವಿ ಕಾಯ್ದೆಗಳಿದ್ದಾವೆ ಮತ್ತು ಕಾನೂನುಗಳಿದ್ದಾವೆ. ಮತ್ತು ಈ ಮೂಲಕ ಈ ಒಂದು ಪ್ರವಾಸೋದ್ಯಮನ ನಾವು ಮುನ್ನೆಲೆಗೆ ತರ್ಬೋದು. ಇನ್ನು ನಾವು ಮಾಡ್ಬೋದಾದ ಇಂಥದ್ದು ಏನು, ನಾವೊಬ್ಬರು ಸಾಮಾನ್ಯ ಪ್ರಜೆಗಳಾಗಿ ಸ್ಥಳೀಯ ಸಂರಕ್ಷಣೆ ಸಂಘಟನೆಗಳೇನಿದ್ದಾವೆ ಪಕ್ಷಿಗಳ ಸಂರಕ್ಷಣೆಗೆ ಅವ್ರುಗಳಿಗೆ ಬೆಂಬಲ ನೀಡೋ ಅಂಥದ್ದಾಗ್ಬೋದು. ಬೆಂಬಲ ಅಂದರೆ ಬರೀ ಹಣದ ಮೂಲಕನೇ ಏನಲ್ಲ, ನಾವು ವೈಯಕ್ತಿಕವಾಗೂ ಅವ್ರಿಗೆ ಸಹಕಾರ ನೀಡೋ ಅಂಥದ್ದಾಗ್ಬೋದು. ಮತ್ತು ನಮ್ಮ ಒಂದು ಪರಿಸರ ಸ್ನೇಹಿ ಪ್ರವಾಸೋದ್ಯಮ ಮಾಡೋ ಅಂಥದ್ದು, ನಾವೆಲ್ಲ ಪ್ರವಾಸ ಹೋಗಿರ್ತೀವಿ, ಅಲ್ಲಿ ಪ್ಲಾಸ್ಟಿಕ್ ಎಷ್ಟು ಬರೋ ಅಂಥದ್ದು, ಆ ಥರ ಎಲ್ಲ ಮಾಡ್ದಲ್ಲೇ ಸ್ಥಿರ ಜೀವನ ಶೈಲಿನ ಮಾಡೋ ಅಂಥದ್ದು. ಮತ್ತು ಜನಜಾಗೃತಿ ಮೂಡಿಸೋ ಅಂಥದ್ದು. ಈಗೇನು ನಾವೊಂದು ಕಾರ್ಯಕ್ರಮ ನಡೀತಾ ಇದೆ, ಇದು ಒಂದು ಜಾಗೃತಿನೂ ಮೂಡಿಸುತ್ತೆ ನಮ್ಮ ಶ್ರೋತೃಗಳಲ್ಲಿ. ಹಾಗಾಗಿ ಸಾಮಾಜಿಕ ಜಾಲತಾಣಗಳು ಮತ್ತು ಸಮುದಾಯದ ಮಾತುಕತೆ ಮೂಲಕ ಮಾಡ್ಬೋದು. ಇನ್ನು ನಾನು ಅಂತಿಮವಾಗಿ ಹೇಳೋದೇನು ಅಂದರೆ, ಕರ್ನಾಟಕದ ಪಕ್ಷಿಧಾಮಗಳು ಪ್ರಕೃತಿಯ ಸೌಂದರ್ಯ ಮತ್ತು ಜೀವ ವೈವಿಧ್ಯತೆಯ ನಿದರ್ಶನಗಳಾಗಿವೆ. ಪಕ್ಷಿಗಳನ್ನು ಕಾಪಾಡುವುದು ಎಂದರೆ ನಮ್ಮ ಪರಿಸರವನ್ನು ಕಾಪಾಡುವಂಥದ್ದು. ಆದ್ದರಿಂದ ನಾವೆಲ್ಲರೂ ಈ ನೈಸರ್ಗಿಕ ಆಸ್ತಿಯನ್ನು ಕಾಪಾಡಿ ಹೊಣೆಗಾರಿಕೆಯನ್ನು ತೆಗೆದುಕೊಳ್ಳೋಣ. ಪಕ್ಷಿಗಳ ಕಲರವ ನಮ್ಮ ಬದುಕಿನ ನಿತ್ಯ ಸಂಗೀತವಾಗಿರಲಿ. ಧನ್ಯವಾದಗಳು.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತು ವಿಶೇಷ ಸರಣಿಯಲ್ಲಿ ಕರ್ನಾಟಕದ ಪಕ್ಷಿಧಾಮಗಳು ಈ ಕುರಿತು ಮಾತನಾಡಿದವರು ಡಾಕ್ಟರ್ ಹೇಮಂತ್ ಗೌಡ ಅವರು.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ ಇದುವರೆಗೆ ಪ್ರಸಾರವಾಯಿತು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಈ ಕಾರ್ಯಕ್ರಮದ ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಕನ್ನಡ ಗೋವಿನ ಓ ಮುದ್ದಿನ ಕರು.
ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್.
ಸಹಕಾರ ಶಮಿತಾ ಜೈನ್.
ಕನ್ನಡತನವೊಂದಿದ್ದರೆ ನೀನ್ ಅಮ್ಮಗೆ ಕಲ್ಪತರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು.